ಈ ದೇಶ ಕಂಡ ಮಹಾನ್ ನಟ, ಅದ್ಭುತವಾದಂತಹ ನಟನೆಯಲ್ಲಿ ದೇಶದಲ್ಲೇ ನಂಬರ್ 1 ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥವ್ರು ಡಾಕ್ಟರ್ ರಾಜ್ಕುಮಾರ್. ನಾವು ಬಹಳ ಇದುವರೆಗೂ ಸರ್ಕಾರ ಬೇರೆ ಏನೋ ಮಾಡ್ತಾರೆ ಹೇಳ್ತಾರೆ ಅಂತಿದ್ದೋ, ಈ ಕ್ಷಣದವರೆಗೂ ಯಾರು ಇದ್ರ ಬಗ್ಗೆ ಮಾತಾಡಲಿಲ್ಲ. ನಾವು ಇವತ್ತು ಮಾತಾಡಬೇಕಾದ ಪರಿಸ್ಥಿತಿಯಲ್ಲಿ ಮಾತಾಡ್ತಾ ಇದ್ದೀವಿ. ಒಬ್ಬ ಒಳ್ಳೆಯ ನಟರು ಮತ್ತು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಆಕ್ಟಿಂಗ್ ಮಾಡಿದ್ದಾರೆ. ಆ ಥರ ಒಂದು ನಟನೆ ನಿಜಕ್ಕೂ ಅದ್ಭುತವಾದಂತಹದ್ದು. ಅವರ ಸೇವೆ ಚಿತ್ರರಂಗಕ್ಕೆ ಅಪಾರವಾದದ್ದು. ಆ ದೃಷ್ಟಿಯಿಂದ ಅವರಿಗೆ ಸಂಪೂರ್ಣವಾಗಿ ಇಡೀ ದೇಶವೇ ಒಂದು ರೀತಿ ಪ್ರೀತಿ ಅಭಿಮಾನದ ಮೇಲೆ ಭಾರತ ರತ್ನ ಕೊಡೋದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕಾಗಿದೆ. ನಮ್ಮ ಪಾರ್ಲಿಮೆಂಟ್ ಸದಸ್ಯರು, ಕೇಂದ್ರದ ಮಂತ್ರಿಗಳು, ರಾಜ್ಯ ಸರ್ಕಾರ ಭಾರತ ರತ್ನ ಪ್ರಶಸ್ತಿಗೆ ತೀವ್ರವಾಗಿ ಒತ್ತಾಯ ಮಾಡಬೇಕು ಅಂತ ಹೇಳಿ ನಾನು ಬಹಳ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಕನ್ನಡ ಒಕ್ಕೂಟದ ಮುಖಂಡರು saragovind ಇಲ್ಲಿದ್ದಾರೆ, ನಮ್ಮ ಮಂಜುನಾಥ್ ದೇವ್ ಇದ್ದಾರೆ, KR Kumar, Shivaramegowda, Praveen Kumar Shetty, Girish Gowda ಸೇರಿದಂತೆ ಇಡೀ ರಾಜ್ಯದಲ್ಲೇ ಇದು ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ಇದಕ್ಕಾಗಿ ತೀವ್ರ ಒತ್ತಾಯ ಮಾಡ್ತಾ ಇದ್ದೀವಿ.
ಎಲ್ಲ ಕನ್ನಡ ಪರ ಸಂಘ.
ಈ ಒತ್ತಾಯ ನಿಜಕ್ಕೂ ಒಂದು ಫಲಪ್ರದವಾಗಲಿ ಅಂತ ಹೇಳಿ ನಾನು ಬಹಳ ಅತ್ಯಂತ ಆಶಾವಾದಿಯಾಗಿದ್ದೇನೆ. ಈ ಸಂದರ್ಭದಲ್ಲಿ ಅವರಿಗೆ ಭಾರತ ರತ್ನ ದೊರಕಿದ್ರೆ ನಿಜಕ್ಕೂ ಬಹಳ ಸಂತೋಷ ಅಂತೇಳಿ ನಾನು ಇವತ್ತು ಈ ಮಾತನ್ನ ನೇರವಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಅವರ ವೈಯಕ್ತಿಕ ಜೀವನದ ಬಗ್ಗೆ, ಅವರು ನಡೆದು ಬಂದ ದಾರಿ ಬಗ್ಗೆ ನಾಯಕರು ಎಲ್ಲವನ್ನ ಮಾತಾಡಿದ್ದಾರೆ. ಬಹುಶಃ ಈ ನಾಡು, ಈ ದೇಶ ಕಂಡಂತ ಒಬ್ಬ ಅದ್ಭುತವಾದಂತ ನಟ ಯಾರಾದ್ರೂ ಇದ್ರೆ ಅದು ರಾಜ್ಕುಮಾರ್ ಅಂತ ನಾವು ನೇರವಾಗಿ ಎದೆ ತಟ್ಕೊಂಡು ಹೇಳ್ಬೋದು. ಅಂತಹ ವ್ಯಕ್ತಿತ್ವ. ಎಷ್ಟೇ ಒತ್ತಡಗಳು ಬಂದರೂ ಕೂಡ ರಾಜಕೀಯ ಪ್ರವೇಶ ಮಾಡಲಿಲ್ಲ, ಇದು ದೊಡ್ಡ ವಿಷಯ. ಹಾಗಾಗಿ ಅವರ ನಿಜ ಜೀವನದಲ್ಲಿ ಹೇಗೆ ನಡ್ಕೊಂಡ್ರೋ ಅದೇ ರೀತಿ ಚಿತ್ರದಲ್ಲೂ ಕೂಡ ಅವರು ನಟನೆ ಮಾಡಿದ್ರು. ಅವರ ಎಲ್ಲ ಚಿತ್ರಗಳನ್ನ ನೋಡಿ ಒಂದಲ್ಲ ಒಂದು ರೀತಿಯ ಸಂದೇಶ ಈ ಜನರಿಗೆ ಇದ್ದೇ ಇರುತ್ತೆ. ಅಂತಹ ಒಬ್ಬ ಅದ್ಭುತವಾದಂಥ ನಟನಿಗೆ ಇವತ್ತು ಭಾರತ ರತ್ನ ಪ್ರಶಸ್ತಿ ಕೊಡೋದ್ರ ಮೂಲಕ ಅವರನ್ನು ಗೌರವಿಸಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ನಾಯಕರು ಹೇಳಿದ್ರು, ಮಾನ್ಯ ಮುಖ್ಯಮಂತ್ರಿಗಳು, ಕೇಂದ್ರದ ಪ್ರಧಾನಮಂತ್ರಿಯವರು ಮತ್ತು ರಾಷ್ಟ್ರಪತಿಯವರು ಇದರ ಬಗ್ಗೆ ತೀವ್ರವಾದಂತಹ ಚಿಂತನೆಯನ್ನು ನಡೆಸಿ ಈ ಬಾರಿಯ ಪ್ರಶಸ್ತಿಯನ್ನ, ಭಾರತ ರತ್ನ ಪ್ರಶಸ್ತಿಯನ್ನ ರಾಜ್ಕುಮಾರ್ ಅವರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಇಡೀ ಕನ್ನಡ ಪರ ಸಂಘಟನೆಗಳ ಪರವಾಗಿ, ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಪರವಾಗಿ ಒತ್ತಾಯ ಮಾಡ್ತಾರೆ.
kannada chaluvali ವಾಟಾಳ್ ನಾಗರಾಜ್ ಸಾಹೇಬ್ರ ನೇತೃತ್ವದಲ್ಲಿ ಈ ನಾಡು ಕಂಡ, ಈ ದೇಶ ಕಂಡ ಬಹು ಪ್ರತಿಭಾನ್ವಿತ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ಕನ್ನಡ ಚಿತ್ರರಂಗಕ್ಕೆ ಅಡಿಗಲ್ಲು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತ ಒಬ್ಬ ಮಹಾನ್ ವ್ಯಕ್ತಿಗೆ ತಮ್ಮ ಶೈಕ್ಷಣಿಕವಾಗಿ ಕಡಿಮೆ ಓದಿದ್ರೂ ಕೂಡ ಇವತ್ತು ಇಡೀ ಭಾರತ ದೇಶದಲ್ಲಿ ಅವರಷ್ಟು ಒಂದು ಸಾಧನೆಗಳನ್ನು ಮಾಡಿರ್ತಕ್ಕಂಥ ಮತ್ತೊಬ್ಬ ಕಲಾವಿದ ಇನ್ನೊಬ್ಬರಿಲ್ಲ. ಹಾಗಾಗಿ ಅವರು ಇಡೀ ಭಾರತ ದೇಶದಲ್ಲಿ ಗಾಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದಂತ ಏಕೈಕ ಕಲಾವಿದರು. ಅಂತ ಒಬ್ಬ ಕಲಾವಿದರಿಗೆ ಇವತ್ತು ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು, ಮತ್ತೆ ಪಾರ್ಲಿಮೆಂಟ್ ಮುಂದೆ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಇವತ್ತು ಕನ್ನಡ ಒಕ್ಕೂಟದ ನೇತೃತ್ವದಲ್ಲಿ ಒಂದು ಒತ್ತಾಯವನ್ನು ಮಾಡ್ತಾ ಇದ್ವಿ. ನಮ್ಮ ಸರ್ಕಾರ ಅದನ್ನ ಪುರಸ್ಕರಿಸಿ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿ ಆದಷ್ಟು ಶೀಘ್ರದಲ್ಲೇ ಮುಂದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮುಂದಿನ ಏಪ್ರಿಲ್ 22ನೇ ತಾರೀಕು, ಏಪ್ರಿಲ್ 24ನೇ ತಾರೀಕು ಅವರ ಹುಟ್ಟುಹಬ್ಬ ಅಂದು ಘೋಷಣೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾರೆ.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.